ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಯಾದಗಿರಿಯ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ ಸಹೋದರ ಸಹೋದರಿಯರೇ, ನನ್ನ ಹೆಸರು ಕಾಳಿಂಗಪ್ಪ. ನಾನು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನಾನು ಈ ನನ್ನ ಒಂದು ಶಾಪ್ ಇದೆ, ನನ್ನ ಕೆಲಸ ಒಂದು ಟೇಲರ್ ಶಾಪ್ ಇದೆ. ನಾನು ಈ ವಿಡಿಯೋ ಯಾದಗಿರಿ ಜಿಲ್ಲೆಯ ಪಬ್ಲಿಕ್ ಗಾರ್ಡನಲ್ಲಿ ಮಾಡ್ತಾ ಇದ್ದೀನಿ. ನಾನು 2019ರಲ್ಲಿ ಕಲಬುರಗಿ ಸಭೆಯಲ್ಲಿ ಶಿಷ್ಯನಾದೆ. ಶಿಷ್ಯ ಮೊದಲು ನನ್ನ ಜೀವನ ತುಂಬ ಅಂಧಕಾರದಲ್ಲಿತ್ತು, ಪಾಪದಲ್ಲಿ ಇತ್ತು. ನಾನು ತುಂಬ ನನ್ನ ವರ್ಕ್ಶಾಪ್ನಲ್ಲಿ ನಾನು ತುಂಬ ಪಾಪ ಮಾಡ್ತಾ ಇದ್ದೆ. ನಾವು ಕೆಟ್ಟ ವಿಡಿಯೋ ನೋಡೋದು, ಮಟಕ ನಂಬರ್ ಆಡೋದು, ಕೋಪಗೊಳ್ಳೋದು, ತುಂಬ ನಿರಾಶೆ ಆಗಿರೋದು. ನನ್ನ ಜೀವನದಲ್ಲಿ ತುಂಬ ನಿರಾಶೆ ಆಗಿರ್ತಿದ್ದೆ ನಾನು. ನನ್ನ ಜೀವನ ತುಂಬ ಒಂದು ಟೈಮ್ ವೇಸ್ಟ್ ಮಾಡ್ತಿದ್ದೆ ನಾವು. ಕೆಲಸದ ಸಮಯದಲ್ಲೂ ಕೂಡ ನಾವು ತುಂಬ ಒಂದು ಪಾಪದಲ್ಲಿ ಇರ್ತಿದ್ವಿ. ನಾವು ಪಾಪ ಮಾಡಬೇಕಾದ್ರೆ ನಮ್ಮ ಜೀವನ ಏನಪ್ಪ ಇದು ಅಂತ ನಾವು ನೋಡಿದರೆ, ನಾನು ಕಲಬುರಗಿ ಸಭೆಗೆ ಹೋಗುವಾಗ ನಾನು ಎವ್ರಿ ಸಂಡೇ ನಾನು ಹೋಗ್ತಾ ಇದ್ದೆ. ಅಲ್ಲಿ ತುಂಬ ನನಗೆ ಒಂದು ದೇವರ ವಾಕ್ಯದಿಂದ ನಾನು ತುಂಬ ಬದಲಾವಣೆ ಆದೆ. ಆ ದೇವರ ವಾಕ್ಯ ನನಗೆ ಬ್ರದರವರು ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಹೇಳಿಕೊಟ್ರು. ನಾನು ದೇವರು ನಮಗೋಸ್ಕರ, ನಮ್ಮ ಪಾಪಕ್ಕೋಸ್ಕರ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟು ನಮಗೋಸ್ಕರ ದೇವರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ, ಅಪಾರವಾದ ಪ್ರೀತಿ ತೋರಿಸಿದ್ದಾರೆ ಅಂತ ನನಗೆ ತಿಳಿತು. ಮತ್ತು ನಾನು ಶಿಷ್ಯನಾದ ಮೇಲೂ ಕೂಡ ನನ್ನ ಮನೆಯಲ್ಲಿ ತುಂಬ ತೊಂದರೆ, ನಮ್ಮ ವೈಫು, ನಮ್ಮ ಮಕ್ಕಳು, ನಮ್ಮ ಗೆಳೆಯರು, ನಮ್ಮ ಕುಟುಂಬದ ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ನಾನು ಶಿಷ್ಯನಾಗಿದ್ದು ಇರುವುದು ಇಷ್ಟ ಇಲ್ಲ. ಆದರೂ ದೇವರು ನನಗೆ ಕೈ ಬಿಟ್ಟಿಲ್ಲ. ದೇವರು ಯಾವಾಗಲೂ ನಮ್ಮ ಜೊತೆ ಇದ್ದು ನಮ್ಮನ್ನು ಎವ್ರಿ ಸಂಡೇ ನಾವು ಕಲಬುರಗಿ ಸಭೆಗೆ ಹೋಗಲು ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಈ ಯಾದಗಿರಿಯಲ್ಲಿ ನಮ್ಮ ಸಭೆ ಇಲ್ಲ. ದಯವಿಟ್ಟು ಪ್ರಾರ್ಥನೆ ಮಾಡಿ, ಯಾದಗಿರಿ ಜಿಲ್ಲೆಯಲ್ಲಿ ನಮ್ಮ ಸಭೆ ಸ್ಟಾರ್ಟ್ ಆಗಲಿ ಅಂತ ದಯವಿಟ್ಟು ಪ್ರಾರ್ಥನೆ ಮಾಡಿ. ಧನ್ಯವಾದ.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.